ನಮಸ್ತೆ ಪೂರಗಲಿಗ್ಲ, ನಮ್ಮ ಕರಾವಳಿ ಎಂಟರ್ಟೈನ್ಮೆಂಟ್ ಚಾನಲ್ ಪೂರಗಲಿಗ್ಲ ಫಸ್ಟ್ ಆಫ್ ಆಲ್ ನಮಸ್ಕಾರ. ನಮ್ಮ ಇನಿ ಉಡುಪಿಡು ಒಂಜಿ ಎಡ್ಡೆ ಕೆಲಸ ಮಲ್ತೊಂದಿತ್ತಿನ ವ್ಯಕ್ತಿನ ಇಂಟ್ರೊಡ್ಯೂಸ್ ಮಲ್ಪುವ. ನಮ್ಮನೆ ಜನಾದ ಲವಬಂಗೆ ರಮೇರ್, ವಿಘ್ನಾರ್ಥ ಸಂಸ್ಥೆದ ಸಂಚಾಲಕರು. ಸರ್, ಇರು ವಿನೂತನ ಒಂಜಿ ಕಾರ್ಯಕ್ರಮ ಮಲ್ತೊಂದುಲ್ಲರು, ಮೆತ್ತ ಬಗ್ಗೆ ನಮ್ಮ ವೀಕ್ಷಕರಿಗೆ ಈ ಕಾರ್ಯಕ್ರಮದ ಬಗ್ಗೆ ಪನ್ಲೆ.
ನಮಸ್ಕಾರ ಸರ್. ಯಾನ್ ಉಡುಪಿ ಅಂಬಲ್ಪಾಡಿಡ ವಿಘ್ನಹರ್ತ ಸಂಸ್ಥೆಡ್ ಸಂಚಾಲಕ ಆದ್ ಯಾನ್ ಬ್ಯಾಲೆ ಮಲ್ತೊಂದುಲ್ಲೆ. ಎಂಕಲ್ಲ ಸಂಸ್ಥೆಡ್ ಕಿವಿ ಸಂಬಂಧಪಟ್ಟಿನ ರೋಗಿಗಳಿಗೆ ಎಂಕಲೆಗ್ ಕೆಬಿತ ಮಿಷಿನ್, ಕೆಬಿತ ಟೆಸ್ಟ್ ಬೊಕ್ಕ ಸ್ಪೀಚ್ ಥೆರಪಿ ಪಂದ್ ಒಂಜಿ ಥೆರಪಿಲ ಎಂಕ್ಲು ಕೊರೊಂದುಲ್ಲ. ಮುಖ್ಯವಾದ ಸರ್, ಎಂಕ್ಲು 3 ವರ್ಷ ಕಂಪ್ಲೀಟ್ ಮಲ್ದ. ಸಂಚಾಲಕರಾದ ಯಾನ್ ಬೊಕ್ಕ ಎಂಕಲ ಡಾಕ್ಟರ್ ಅಂಕಿತ ಕಲ್ಮಾಡಿಯಾರ್ ಅಂತಾರಾಷ್ಟ್ರೀಯ ಸಂಸ್ಥೆಡ್ ಬ್ಯಾಲ ಮಲ್ದ ಎಕ್ಸ್ಪೀರಿಯನ್ಸ್ ಉಂಡು. ಸೊ ಎಂಕ್ಲಿತ್ತೆ 3 ವರ್ಷದಿಂಚಿ ಅಂಬಲ್ಪಾಡಿಡ್ ಕಾರ್ತಿಕ್ ಎಸ್ಟೇಟ್ ಬಿಲ್ಡಿಂಗ್ ರಡ್ಡನೇ ಫ್ಲೋರ್ಡ್ ಎಂಕ್ಲು ಕ್ಲಿನಿಕ್ ರನ್ ಮಲ್ತೊಂದು. ಸೊ ಈ ಈ ಸುಸಂದರ್ಭಡ್ 3 ವರ್ಷ ಕಂಪ್ಲೀಟ್ ಆತಿನೈಕ್ ಎಂಕ್ಲು ಜನಸಾಮಾನ್ಯರಿಗೆ ಇತ್ತೆ ಕೆಬಿತ ಮಿಷಿನ್ದ ಬಗ್ಗೆ ಒಂತೆ ತಿಳುವಳಿಕೆ ಕಮ್ಮಿ ಉಂಡು. ಅಂಚನೆ ಇತ್ತೆ 3 ವರ್ಷ ಆತಿನ ಒಂಜಿ ಸುಸಂದರ್ಭಡ್ ಎಂಕ್ಲು 40% ಡಿಸ್ಕೌಂಟುಡು ಎಂಕ್ಲು ಕೆಬಿತ ಮಿಷಿನ್ ಕೊರೊಡು ಪಂದ್ ಡಿಸೈಡ್ ಮಲ್ದ. ಐಕ್ ಇತ್ತೆ ಎಂಕ್ಲು ಉಡುಪಿ ಆದ್ಯಂತ ಸಂಘ ಸಂಸ್ಥೆಗಳನ್ನೊಟ್ಟು ಸೇರೊಂದು ಒಂದು ಶಿಬಿರವನ್ನು ಎಡ್ಡೆ ರೀತಿಡ್ ಮಲ್ಪೊಡು ಒಂದು ಎಂಕ್ಲು ಒಂಜಿ ಪಣ ತೊಡುದ ಸರ್. ಐಕ್ ನಿಗಲ್ ನಿಗಲಂಚಿನ ಒಂಜಿ ಸಂಸ್ಥೆದಾಗಲ ಸಪೋರ್ಟ್ ಮಲ್ಪೊಡು, ಬೊಕ್ಕ ಸಾರ್ವಜನಿಕರ್ಲ ಒಂದೆತ ಉಪಯೋಗ ಕೆತ್ತೊಂದು ಎಡ್ಡೆ ರೀತಿಡ್ ಒಂಜಿ ಜೀವನ ಮಲ್ಪೊಡು ಪಂದ್ ಎಂಕಲ್ ಆಸೆ ಸರ್.
ಸರ್, ನಮ್ಮ ಒಂದು ಏರ್ಪುರ ನಮ್ಮ ವ್ಯಕ್ತಿಲ್ ಪುರ ಇಂಚ ಒಂದು ಯೂಸ್ ಮಲ್ತೊನ್ನೊಲಿಂದೆ?
ಸರ್, ಮುಖ್ಯವಾದ ಇತ್ತೆ ಕೆಬಿ ಪಂಡ ಎಂಕಲ ದೇಹಡ್ ಪಂಚೇಂದ್ರಿಯಗಳು ಉಂಡತ್ತ, ಐಟ್ ಕೆಬಿತಲ ಒಂಜಿ. ಕೆಬಿ ಇತ್ತೆದ ಜನದಕ್ಕಲು ಏನ ಮಲ್ಪೆರ್ ಪಂಡ ಇತ್ತೆ ಹಾರ್ಟ್ಗ್ಲ ಬೊಕ್ಕ ಕಣ್ಣುಗ್ಲ ಕೊರ್ಪಿನ ಪ್ರಾಮುಖ್ಯತೆ ಕೆಬಿಕ್ ಕೊರೊಂದಿಜ್ಜೆರ್. ಇತ್ತೆ ಕೆಬಿತ ಸಮಸ್ಯೆ ಏಜ್ದ ಅಂತರ ತೂವೊಂದೇ ಬರೊಂದುಂಡು. ದುಂಬು ಪಂಡ 50 ವರ್ಷ 70 ವರ್ಷ ಆವನಾಗ ಕೆಬಿತ ಸಮಸ್ಯೆ ಬರೊಂದುಂಡು, ಕೆಬಿ ಕೇನುಜಿ, ವಯಸ್ಸಾಂಡ್ ಅಂದ್ ಎನ್ನೊಂಬೆರ್. ಇತ್ತೆದ ಜನ್ರೇಷನ್ ಎಂಚ ಉಂಡು ಪಂಡ ಜನಕುಲು ಮಸ್ತ್ ಸೌಂಡ್ ಪೊಲ್ಯೂಷನ್ ಸಮಸ್ಯೆ ಬರೊಂದುಂಡು. ಬೊಕ್ಕ ಜನಕುಲು ಮಸ್ತ್ ಹೆಡ್ ಫೋನ್ ಪಾಡೊಂದು ಕಂಟಿನ್ಯೂಸ್ಲಿ ಯೂಸ್ ಮಲ್ಪೆರ್. ಬೊಕ್ಕ ಒಂಜಿ ಇತ್ತೆ
ನಾನಾ ಕಾರಣಡು ಕೆಲವು ಪೂರ
ಬರ್ಪುಂಡು. ಬೊಕ್ಕ ಒಂಜಿ ಪಂಡ ಮುಖ್ಯವಾದ್ ಇತ್ತೆ ಇನ್ಫೆಕ್ಷನ್ ಹಿಡಿದು ಜಾಸ್ತಿ ಸಮಸ್ಯೆ ಬರೋದುಂಡು. ಪಂಡ ಕೆಬಿತ ಬಗ್ಗೆ ತಿಳುವಳಿಕೆ ಒಪ್ಪಂದೆ ಕೆಬಿಕೆ ಏನಂಡ ಪಾಡುನು, ಕೆಬಿತ ಉಲಯ ಇತ್ತಿನ ಗಲೀಜನ ಒಂಜಿ ಪಿನ್ನಡ್ ಗೆಪ್ಪೆರೆ ಪೋಪಿನಿ, ಅವು ಪೂರ ಮಲ್ಪೆರೆ ಪೋದು ಕೆಬಿತ ತಮಟೆ ಒಟ್ಟೆ ಬೂರ್ದು ಐಟ್ ಸಮಸ್ಯೆ ಆಪಿನ ಮಸ್ತ್ ಉಂಡು.
ಒಂದ್ ಜಾಸ್ತಿ ಒವು ಏಜ್ ದಗಲೆಗ್ ಪ್ರಾಬ್ಲಮ್?
ಸರ್, ಒಂದು ಏಜ್ ಓಲ ಇಜ್ಜಿ. ಇತ್ತೆ 10 ವರ್ಷ ಜೋಕುಲೆಗ್ಲ ಬರ್ಪ.
ಇನ್ನ ಬರ್ತರ್ ಬರ್ಪಿನಿ ಅತ್ತು ನಮ್ಮ
ಕೆಲವು ಪೂರ ಬರ್ತ್ ಬರ್ಪುಂಡು. ಕೆಲವರು ಈ ಪಂತಿನ ಕ್ವಶನ್ ಎಡ್ಡೆ ಉಂಡು. ಬರ್ತ್ ಬರ್ಪಿನಾಗ್ಲು ಎಂಚ ಪಂಡ, ಇತ್ತೆ ರಕ್ತ ಸಂಬಂಧಡೆ ಮದ್ಮೆ ಆದಿತ್ತಿನಾಗ್ಲಿ ಪಂಡ ಮಾಮನ ಮಗೆ, ಮಾಮಿನ ಮಗಲು ಪಂದ್ ಮದ್ಮೆ ಆಪಿನ, ಇಜ್ಜಿಡ ಅಕ್ಕನ ಮಗಲು ಪಂದ್ ಮದ್ಮೆ ಆಪಿನಾಗಲಿಗ್ ಅಂಚಿನ ಸಮಸ್ಯೆ ಜಾಸ್ತಿ ಬರೊಂದುಂಡು. ಇತ್ತೆ ಹುಟ್ಟು ಪಂಡ ಪುಡ್ದವನೇ ಅಗಲಿಗೆ ಕೆಬಿಕೆನುಚ್ಚಿ ಅಂಚಿನ ಒಂಜಿ ಸಮಸ್ಯೆ ಎಲ್ಲ ಬರೊಂದುಂಡು. ಎಂಕ್ಲು ಒಂದು ಮುಖ್ಯವಾದ ಒಂದು ಶಿಬಿರಡು ಪಂಡ ಕೆಬಿತ ಸಮಸ್ಯೆ ಇಂಚಿನ ಒಂಜಿ ಇನ್ಫೆಕ್ಷನ್ ಆದ ಬೈದಿನ ಸಮಸ್ಯೆನ ಇಜ್ಜಿಡ ನರ ವೀಕ್ ಆದ ಬೈದಿನ ಸಮಸ್ಯೆನ ಅಂದು ತೂದು, ಇತ್ತೆ ಮುಖ್ಯವಾದ ನರ ವೀಕ್ ಆದ ಕೇಂದ್ರ ಸಮಸ್ಯೆ ಇತ್ತಿನಗಲಿಗ್ ಕೆಬಿತ ಮಿಷಿನ್ ಎಂಕ್ಲು ಕೊರಡು ಪಂದು ಡಿಸೈಡ್ ಮಲ್ದ ಒಂದು ಶಿಬಿರ.
ಒಂದು ಜೋಕುಲೆ ಪೂರಗಲೆಗ್ಲ ಇನ್ವಾಲ್ವ್ಮೆಂಟ್?
ಪೂರಾ ವ್ಯಕ್ತಿನಗಲೆಗ್ ಮಲ್ಪೊಲಿ. ಬಟ್ ಜೋಕುಲೆಗ್ ಪಂಡ 5 ವರ್ಷದ ಕಡಿಮೆ ಇತ್ತಿನ ಜೋಕುಲೆಗ್ ಎಂಕ್ಲೆ ಅವು ಟೆಸ್ಟ್ ಮಲ್ಪರೆ ಆಪುಜಿ.
ಮಲ್ಪೆರೆ?
ಅವು ಒಂಜಿ ಒಂಜಿ ಬೇತೆ ಟೆಸ್ಟ್ ಮಲ್ಪೊಡು ಆಪುಂಡು. ಐಕ್ ಒಂದು ಶಿಬಿರಡು 5 ವರ್ಷ ಮಿತ್ತದಗಲು ಏರಿತ್ತಿನಲ್ಲ ಬತ್ತದು ಒಂದೆತ ಯೂಸ್ ಮಲ್ತೊನು.
ನಿಗಲ ಒಂದು ಉದ್ದೇಶ ಮೇನ್ ನಮ್ಮ ಉಡುಪಿ ಸರ್ಕಾರ ಪೂರಗಲಿಗ್ಲ ಒಂದು ಒಂಜಿ ಐತ ಸಹಾಯ ಗೆತೊನೊಡು ಒಂದು ನಿಗಲ ಉದ್ದೇಶ.
ಅಂದ್. ಸರ್, ಮುಖ್ಯ ಏನಾದ, ಯಾನು 13 ವರ್ಷ ಒಂಜಿ ಅಂತಾರಾಷ್ಟ್ರೀಯ ಕಂಪನಿ ಬ್ಯಾಲೆ ಮಲ್ದು, ಇತ್ತೆ ಎಂಕ್ಲು ಸ್ವಂತ ಕ್ಲಿನಿಕ್ ಪಾಡ್ದು ಎಂಕ್ಲು ಮಲ್ತೊಂದುಲ್ಲ. ಪಂಡ ಇತ್ತೆ ಸಂಘ ಸಂಸ್ಥೆದಾಗಲು ಇತ್ತೆ ವೈದ್ಯಕೀಯ ಕ್ಷೇತ್ರ ಎಂಚ ಆತನ್ ಪಂಡ ಪೂರ ಕಮರ್ಷಿಯಲ್ ಆತನ್, ಅವ್ಲು ಎರೆಗ್ಲ ಗೊತ್ತುಂಡು. ಸೊ ಅಂಚಾವರ ಪೋದು ಒಂಜಿ ಎಡ್ಡೆ ರೀತಿಡ್ ಆವೊಡು ಪಂದು ಉದ್ದೇಶಡ್ ಎಂಕ್ಲು ಒಂದು ಶಿಬಿರವನ್ನು ಮಲ್ತೊಂದುಲ್ಲ.
ನಮ್ಮ ಜನಸಾಮಾನ್ಯ.
ಪಂಡ ಜನಸಾಮಾನ್ಯರು ಪಂಡ ಕೆಲವರು ಮಸ್ತ್ ಬಡವರು ನನಲ್ಲ ಪಂಜಿ 10-15 ಸಾವಿರ ರೂಪಾಯಿ ಪಾಡ್ದ ಒಂಜಿ ಮಿಷಿನ್ ಗೆತ್ತೊಮಿನಿ ಒಲ್ಪ ಅಂದ್ ಗೊತ್ತುಜ್ಜಿ, ಎಂಚಿನ ಮಿಷಿನ್ ಗೆತ್ತೊನೋಡಂದು ಗೊತ್ತುಜ್ಜಿ, ಅಂಚಿನ ತಿಳುವಳಿಕೆ ಮಸ್ತ್ ಕಮ್ಮಿ.
ಇರ್ನ ಕೆಲವೊಂದು ತುಯ್ಯ ಇರು ಹಳ್ಳಿ ಹಳ್ಳಿ ಇರ್ಬೋದು ಕಾರ್ಯಕ್ರಮ ಮಲ್ದಿನ ಮಸ್ತ್ ತುಯ್ಯ ಮಸ್ತ್. ಇನ್ನ ಒಂತ ಬಡ ಜನರಿಗೆ ಒಂದು ತಿಕ್ಕೊಡಿನ್ಪಿನ ಉದ್ದೇಶ.
ಅಂದ್ ಒಂದು ಮುಖ್ಯ ಉದ್ದೇಶ ಅವೇ ಸರ್. ಪಂಡ ಎಂಕ್ಲಿತ್ತೆ ಒಂಜಿ middle class family, upper middle, rich ದಗಲೆಗ್ ಎಂಕ್ಲು ತೂಂದಿಜ್ಜ. ಇತ್ತೆ ಮಸ್ತ್ ಬಡವೆರೆಗ್ ಪಂಡ ಅವೇ ಪನ್ಪಿನ ಒಂಜಿ 10-15 ಸಾವಿರ ರೂಪಾಯಿ ಎಲ್ಲ ಒದಗಿಸರೆ ಕಷ್ಟ ಆಪಿನಗಲೆಗ್ ಮಸ್ತ್ ಎಡ್ಡೆ ರೀತಿಡ್ ರಿಯಾಯಿತಿ ಕೊರ್ದು ಕೊರಡು ಒಂದು ಉದ್ದೇಶಡ್ ಎಂಕ್ಲು ಮಲ್ತೊಂದುಲ್ಲ.
ಡಿಸ್ಕೌಂಟ್ ಮಸ್ತ್ ಕೊರೊಂದುಲ್ಲ?
ಮಸ್ತ್ ಕೊರೊಂದುಲ್ಲ.
ಪರ್ಸೆಂಟ್?
ಸರ್, 40% ಮುಟ್ಟ ಎಂಕ್ಲು ಡಿಸ್ಕೌಂಟ್ ಕೊರೊಂದುಲ್ಲ.
ಬೇತೆ ಇರ್ನ ಕಮರ್ಷಿಯಲ್ ಪೂರ ದಾಲ ಡಿಸ್ಕೌಂಟ್ ಪೂರ ವೈಟ್ಲ?
ಸರ್, ಒಂದು ಇಂದು ಡಿಸ್ಕೌಂಟ್ ಆತ್ ಅವೇ ಸರ್. ಮುಂದ್ ಬಕ್ಕೊಂಜಿ ಏನಪಂಡ, ರೀಸೆಂಟ್ಲಿ ಯಾನ್ ಒಂಜಿ ಜನತ್ತ ತೂವನಾಗ ಒಂಜಿ ಪ್ರತಿಷ್ಠಿತ ಕಂಪನಿ ಡೇ ಆರ್ ಗೆತೊಂದಿನ ಆರ್ 1 ರೂಪಾಯಿಲ ಡಿಸ್ಕೌಂಟ್ ಕೊರ್ತುಜೆರ್. ಎಂಕ್ ಅವು ಮಸ್ತ್ ಬೇಜಾರಾಂಡ್. ಪಂಡ ಇತ್ತೆ ಜನಕುಲು ಒಂಜಿ ಪ್ರತಿಷ್ಠಿತ ಕಂಪನಿಗ್, ಕಂಪನಿ ಅತ್ತ ಒಂಜಿ ಸಂಸ್ಥೆ, ಒಂಜಿ ಹಾಸ್ಪಿಟ್ಲ್ ಪೋನಾಗ ಅಗಲು ಜನಸಾಮಾನ್ಯರಿಗೆ ಏನಾಂಡ ಒಂಜಿ ಡಿಸ್ಕೌಂಟ್ ಕೊರೊಡು ಆಪುಂಡು. ಇತ್ತೆ ಐಟ್ ಕೊರಜಿಡ ಒಂಜಿ ಕಮರ್ಷಿಯಲ್ ಬಿಸ್ನೆಸ್ ಲೆಕ್ಕ ಆಪುಂಡು. ಸೊ ಇತ್ತೆ ಒಂದು ಶಿಬಿರದ ಮುಖ್ಯ ಉದ್ದೇಶ ಜನಸಾಮಾನ್ಯರಿಗೆ, ಮಸ್ತ್ ಅಸಕ್ತರಿಗೆ ಎಂಕುಲು ಒಂಜಿ ಸಹಾಯ ಮಲ್ಪೊಡು ಅನ್ನೋ ಉದ್ದೇಶದ ಎಂಕುಲು ಮಲ್ತೊಂದುಲ್ಲ ಸರ್.
ಇಸಿರೆ ಈ ಉದ್ದೇಶದ ಇದು ಪೂರಗ ಸಂಘ ಸಂಸ್ಥೆನ ನಿಗಲೊಟ್ಟು ಸೇರ್ದು.
ಅಂದ್ ಯಾನ್ ಒಂದು ವಿಡಿಯೋ ರಿಕ್ವೆಸ್ಟ್ ಮಲ್ಪುನಿನ ಪಂಡ, ಎಂಕಲ ನೊಟ್ಟು ಸಂಘ ಸಂಸ್ಥೆಗಳು ಸೇರ್ಲೆ, ನಿಗಲ ಊರ್ದ ಮಸ್ತ್ ಬಡವರೆಗ್ ಎಂಕಲ ಶಿಬಿರಡ್ ಮಸ್ತ್ ಹೆಲ್ಪ್ ಆಪುಂಡು. ಅವು ಎಡ್ಡೆ ರೀತಿಡ್ ಯೂಸ್ ಮಲ್ತೊನ್ಲೆ ಪಂದ್ ರಿಕ್ವೆಸ್ಟ್ ಮಲ್ಪೆ ಸರ್.
ಸರ್, ಒಂದು ವಿನೂತನ ಕಾರ್ಯಕ್ರಮ. ಯಾನ್ ಮಸ್ತ್ ಇಂಚಿನ ಸಂಘ ಸಂಸ್ಥೆಯಲ್ಲಿ ಮಲ್ದಿನ ತೂತೆ. ಅಂಡ ಇಂಚಿನ ವಿನೂತನ ರೀತಿಡ್ ಏರ್ಲ ಇದ ಮುಟ್ಟ ಮಲ್ದಿಜೆರ್. ಇರ್ನ ಒಂಜಿ ಖುಷಿ ಆಂಡ್ ಮಸ್ತ್. ನಮ್ಮ ಜನಸಾಮಾನ್ಯರಿಗೆ ಒಂಜಿ ರೀಸನೇಬಲ್ ಪ್ರೈಸ್ಡ್ ಒಂಜಿ ಎಡ್ಡೆ ಒಂಜಿ ಉದ್ದೇಶದ ಇದು ಮಲ್ದಿನ ಒಂದು ಕಾರ್ಯಕ್ರಮ. ಉಂದೇನು ವಾ ರೀತಿ ಇದು ಮಲ್ಪುವರ್ ಸರ್ ಒಂದು?
ಸರ್, ಈರ್ ಮಸ್ತ್ ಕ್ಯಾಂಪ್ ತೂದುಪ್ಪೆರೆ ಯಾವು ಸರ್. ಪಂಡ ಐತೆ ಕಣ್ಣದಾವೋಡು, ಹಾರ್ಟ್ ದಾವೋಡು, ಶುಗರ್ ದಾವೋಡು. ಸ ಐಟ್ ಪಂಡ ಒಂಜಿ ಒಂಜಿ ಜನಕ್ಕೆ ಒಂಜಿ 2-3 ನಿಮಿಷಡ್ ಒರಿ ಒರಿಯಾಗ ಆಪುಂಡು ಸರ್. ಒಂದು ಮುಖ್ಯವಾದ ಎಂಕಲಿಗೆ ಒಂಜಿ ಪೇಷಂಟ್ಗೆ 15ರ್ದು 30 ನಿಮಿಷ ಮುಟ್ಟ ಬೋಡಾಪುಂಡು. ದಾಯೆಗ್ ಪಂಡ ಇತ್ತೆ ಕೆಬಿ ಟೆಸ್ಟ್ ಮಲ್ಪನಗನೆ ಒಂಜಿ 10 ನಿಮಿಷ ಬೋಡಾಪುಂಡು. ಆ ಟೆಸ್ಟ್ದ ಪರೀಕ್ಷೆಡ್ ಬೈದಿನ ರಿಸಲ್ಟ್ ಅಗಲೆ ಎಕ್ಸ್ಪ್ಲೇನ್ ಮಲ್ಪ ಒಂಜಿ 10 ನಿಮಿಷ ಬೋಡಾಪುಂಡು. ಅಗಲೆಗ್ ಅವಶ್ಯಕತೆ ಇತ್ತೆ ಶ್ರವಣ ಯಂತ್ರ, ಕೆಬಿತ ಮಿಷಿನ್ ಅವಶ್ಯಕತೆ ಐತ ಬಗ್ಗೆ ಎಕ್ಸ್ಪ್ಲೇನ್ ಮಲ್ಪರೆ ಒಂತೆ ಟೈಮ್ ಬೋಡಾಪುಂಡು. ಐಕೆ ಎಂಕುಲು ದಿನಕ್ಕುಲೆಗ್ ದಿನಕ್ಕೂ ಒಂಜಿ 10ರ್ದು 15 ಜನ ಮುಟ್ಟ ಎಂಕುಲು ಟೆಸ್ಟ್ ಮಲ್ತೊಂದುಲ್ಲ ಸರ್. ಪಂಡ ಒಂಜೊಂಜಿ ಅಪಾಯಿಂಟ್ಮೆಂಟ್ಗೆ ಒಂಜಿ ಅರ್ಧ ಅರ್ಧ ಗಂಟೆಗೆ ಒರಿ ಒರಿ ಲೆಕ್ಕ ಮಲ್ತೊಂದುಲ್ಲ. ಪಂಡ ಆತ್ ಕರೆಕ್ಟ್ ಆದ ಒಂಜಿ ಎಕ್ಸ್ಪ್ಲನೇಷನ್ ಕೊರ್ದು ಮಲ್ಪೊರೆ ಆತ ಟೈಮ್ ಬೋರ್ಡ್ ಆಪುಂಡು ಸರ್. ಎಂಕ್ಲು 2 ದಿನ ಮಲ್ತೊಂದುಲ್ಲ ಸರ್.
ಪ್ರೋಗ್ರಾಮ್?
ಒಂದೇ ತಿಂಗಳು 25 ಬಕ್ಕ 26, ಅವು ಶುಕ್ರವಾರ ಬಕ್ಕ ಶನಿವಾರ ಬರ್ಪುಂಡು. ಆನೆ ಎಂಕ್ಲು ಅಂಬಲ್ಪಾಡಿ ಎಂಕೆಲ್ಲ ಸಂಸ್ಥೆ ಎಂಕ್ಲು ಮಲ್ತೊಂದುಲ್ಲ.
ಬೊಕ ಸಂಘ ಸಂಸ್ಥೆಯಲ್ಲಿ ನಿಗಲಿನ ಇತ್ತೆ ವಾ ರೀತಿ ಅಗಲು ಒಂದು ಮಲ್ಪೊಡು, ಕಾಂಟ್ಯಾಕ್ಟ್ ಮಲ್ಪೊಡು?
ಸರ್, ಇತ್ತೆ ಸಂಘ ಸಂಸ್ಥೆ ಪಂಡ ಅಗಲ ಸದಸ್ಯರು. ಇತ್ತೆ ಎಂಕಲೆಗ್ ಇಡೀ ಜಿಲ್ಲೆಗ್ ಪಬ್ಲಿಸಿಟಿ ಕೊರ್ರೆ ಆಪುಜಿ ಸರ್. ಓಕೆ, ಸೊ ಒಂದು ತೂತಿನ ಏರ ಆಂಡಲ್ಲ ಅಗಲ ಸಂಸ್ಥೆದ ಒಂದು ಒಟ್ಟು ಸೇರೊಂದು ಆ ಏರಿಯಾಗ ಅವಶ್ಯಕತೆ ಉಂಡಂದು ಐಡೆಂಟಿಫೈ ಮಲ್ತದ ಎಂಕಲೆ ಕಡಪುಂಡ ಅಗಲ ಎಂಕ್ಲು
ಅಗಲ ಊರುದಗಲಿಗ್.
ಪಂದ್ ಅಂಚ ಮಲ್ತಂಡ ಎಡ್ಡೆ ರೀತಿಡ್ ಅಗಲೆಗ್ ಸಹಾಯ ಮಲ್ತ.
ಅಗಲೆಗ್ ನಿಗಲು ದಾಲ ಸಪೋರ್ಟ್ ಮಲ್ಪುವರ ನಿಗಲ ಸೈಡ್?
ಸರ್, ಅಗಲ ಸಪೋರ್ಟ್ ಪಂಡ ಸರ್ ಅವೇ ಸರ್, ಅಗಲು ಐಡೆಂಟಿಫೈ ಮಲ್ತಿನ ಕೊರ್ತಿನ ಶಿಬಿರಾರ್ಥಿನಗಲೆಗ್ ಎಡ್ಡೆ ರೀತಿಡ್ ಸರ್ವಿಸ್ ಕೊರ್ಪ.
ಓಕೆ ಸರ್, ಮಸ್ತ್ ಖುಷಿ ಆಂಡ್. ಇರ್ನ ಒಂಜಿ ನಮ್ಮ ಸಮಾಜ ಬೋಡಾಪಿನ ಎಡ್ಡೆ ಕಾರ್ಯವನ್ನು ಮಲ್ತೊಂದುಲ್ಲರ್. ವಿನೂತನ ಎಡ್ಡೆ ಕಾರ್ಯಕ್ರಮ, ಮಸ್ತ್ ಕಾರ್ಯಕ್ರಮನು ಮಸ್ತ್ ಜನ ಮಲ್ತೊಂದುಲ್ಲೆರ್. ಆಂಡ ಇರ್ನ ವಿನೂತನ ರೀತಿಡ್ ಮಲ್ತೊಂದುಲ್ಲರ್. ಉಡುಪಿ ಜನತೆರ್ ಪೂರಗುಲ್ಲ ನೆತ್ತ ಸದುಪಯೋಗ ಮಲ್ಪೇರ್ ಪನ್ಪಿನ ಒಂಜಿ ನಂಬಿಕೆ ಉಂಡು. ಪೂರಗುಲ್ಲ ಸದುಪಯೋಗ ಮಲ್ಪಲೆ. ನಮ್ಮ ಚಾನಲ್ಲ ಮೆರೆಗ್ ಫುಲ್ ಸಪೋರ್ಟ್ ಉಂಡು. ನಿಗಲಲ ಫುಲ್ ಸಪೋರ್ಟ್ ಬೋಡು ಮೆರೆಗ್. ಉಡುಪಿ ಜನತೆಲು ನೆತ್ತ ಸದುಪಯೋಗ ಗೆತೊನ್ನೆ. ನೆತ್ತ ಡೀಟೇಲ್ ಎಂಕುಲು ತಿರ್ತುಡು ಪಾಡುವ, ಆ ನಂಬರ್ ಕಾಂಟ್ಯಾಕ್ಟ್ ಮಲ್ಪಲೆ. ಬೊಕ ನಮ್ಮ ನೆಕ್ಸ್ಟ್ ವ್ಲಾಗ್ ತಿಕ್ಕುವ. Stay tune, bye bye.